ಹೆಡ್ಲೈನ್ಸ್. ಜಾತಿಗಣತಿ ವರದಿ ಜಾರಿಗೆ ಕೆಲವರ ವಿರೋಧ, ಮತ್ತೊಮ್ಮೆ ಸಮೀಕ್ಷೆಗೆ ರಾಹುಲ್ ಗಾಂಧಿ ಸೂಚನೆ. ತೊಂಬತ್ತು ದಿನಗಳ ಒಳಗೆ ಸರ್ವೆ ಮುಗಿಯಲಿದೆ ಎಂದ ಸಿಎಂ ಸಿದ್ದರಾಮಯ್ಯ. ಕಾಲ್ತುಳಿತದಿಂದ ಹನ್ನೊಂದು ಜನ ಸಾವು ಪ್ರಕರಣ, ಘಟನೆ ಬಗ್ಗೆ ರಾಹುಲ್ ಗಾಂಧಿಗೆ ವಿವರಣೆ, ರಾಜ್ಯ ನಾಯಕರಿಗೆ high command full class. June ಹನ್ನೆರಡರಂದು ವಿಶೇಷ ಸಚಿವ ಸಂಪುಟ ಸಭೆ, ಕಾಲ್ತುಳಿತ ದುರಂತ, ಜಾತಿಗಣತಿ ಬಗ್ಗೆ ಚರ್ಚೆ, ವಿಪಕ್ಷಗಳಿಗೆ ಹೇಗೆ ತಿರುಗೇಟು ನೀಡಬೇಕೆಂದು ಸಮಾಲೋಚನೆ. ಕಾಲ್ತುಳಿತ ಕೇಸಲ್ಲಿ ಅಧಿಕಾರಿಗಳ ಅಮಾನತು ವಿಚಾರ, ಸಸ್ಪೆಂಡ್ ಆದೇಶ ಪ್ರಶ್ನಿಸಿದ್ದ ಅರ್ಜಿ ಸಲ್ಲಿಕೆ, ಸರ್ಕಾರಕ್ಕೆ ನೋಟಿಸ್ ನೀಡಿ ವಿಚಾರಣೆ ಮುಂದೂಡಿದ ಸಿಎಟಿ. ಆಸ್ಟ್ರಿಯಾದ ಗ್ರಾಜ್ ಶಾಲೆಯಲ್ಲಿ ಫೈರಿಂಗ್, ಮಕ್ಕಳು, ಶಾಲಾ ಸಿಬ್ಬಂದಿ ಸೇರಿದಂತೆ ಹನ್ನೊಂದು ಜನರು ಸಾವು, ಹಲವರ ಸ್ಥಿತಿ ಗಂಭೀರ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕಪ್ ನಮ್ದೆ, ತಪ್ಪು ಯಾರ್ದು ಅನ್ನುವಂತಹ ಒಂದು ಪ್ರಶ್ನೆಗೆ ಒಂದು ವಾರ ಆದರೂ ಕೂಡ ಉತ್ತರ ಸಿಕ್ಕಿಲ್ಲ. ಕಾರಣ, ಮೊನ್ನೆ I P L champion R C B ವಿಜಯೋತ್ಸವದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಹನ್ನೊಂದು ಜನ ಅಮಾಯಕರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಆರ್ ಸಿ ಬಿ ಕಾರಣನ, ಕೆ ಎಸ್ ಸಿ ಎ ಕಾರಣನ, ಡಿ ಎನ್ ಎ ಕಾರಣನ, ಸರ್ಕಾರ ಕಾರಣನ? ಈ ಪ್ರಶ್ನೆಯ ಬೆನ್ನಲ್ಲೇ ಈಗ ಅಭಿಮಾನಿಗಳಿಗೆ ಶಾಕ್ ಕೊಡ್ಲಿಕ್ಕೆ ಆರ್ ಸಿ ಬಿ ಮುಂದಾಯ್ತಾ? ಕಾಲ್ತುಳಿತ ಪ್ರಕರಣದಿಂದ ಆರ್ ಸಿ ಬಿಗೆ ನಿಜಕ್ಕೂ ಅದೊಂದು ಕಪ್ಪು ಚುಕ್ಕೆ ಅದು. ಹಾಗಾದ್ರೆ R C B Royal Challengers Bengaluru ಶೀಘ್ರವೇ ಮಾರಾಟ ಆಗುತ್ತಾ? ಬರೋಬ್ಬರಿ ಹದಿನೇಳು ಸಾವಿರ ಕೋಟಿ ರೂಪಾಯಿಗೆ ಆರ್ ಸಿ ಬಿ ಮಾರಾಟ ಆಗುತ್ತಾ? ಫ್ರಾಂಚೈಸಿಯನ್ನ ಮಾರುವ ಚಿಂತನೆಯಲ್ಲಿ ಮಾಲೀಕರು ಇದ್ದಂತೆ ಕಾಣಿಸ್ತಾ ಇದೆಯಾ? ಬ್ರಿಟನ್ ಮೂಲದ ಡಿಯಾಜಿಯೋ ಕಂಪನಿಗೆ ಮಾರಾಟ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಗುಮಾನಿ ಇದೆ. ರಾಯಲ್ ಚಾಲೆಂಜರ್ಸ್ ಮಾರಾಟದ ಸುದ್ದಿ ಸಾಕಷ್ಟು ಎಫೆಕ್ಟ್ ಆಗ್ಬೋದಾ? ಯುನೈಟೆಡ್ ಸ್ಪಿರಿಟ್ಸ್ ಷೇರುಗಳಲ್ಲಿ ಮೌಲ್ಯ ಕೂಡ ಈಗ ಏರಿಕೆ ಆಗಿದೆ. ಅಭಿಮಾನಿಗಳಿಗೆ ನಿಜಕ್ಕೂ ಒಂಥರ ನಿರಾಸೆ ಆಗ್ಬೋದು. ಆರ್ ಸಿ ಬಿ ಅಂದ್ರೆ ಏನೋ ಒಂದು ಎಮೋಷನಲ್ ಟಚ್ ಇದೆ, ಆರ್ ಸಿ ಬಿ ಅಂದ್ರೆ ಸ್ವಾಭಿಮಾನ, ಆರ್ ಸಿ ಬಿ ಅಂದ್ರೆ ಅದೇನೋ ಅಭಿಮಾನ. ಹಾಗಾಗಿ ಹದಿನೇಳು ವರ್ಷದಿಂದನೂ ಕೂಡ ಆರ್ ಸಿ ಬಿ ಗೆದ್ ಕಪ್ಪನ್ನೇ ಗೆದ್ ಗೆದ್ದಿಲ್ಲ. ಆದರೂ ಕೂಡ ಈ ಸಲ ಕಪ್ ನಮ್ಮದೇ ಅಂತ ಅಭಿಮಾನಿಗಳು ಆರ್ ಸಿ ಬಿ ಪ್ಲೇಯರನ್ನು ಬೆಂಬಲಿಸ್ತಾ ಆರ್ ಸಿ ಬಿಯ ಅಭಿಮಾನಿಗಳಾಗಿ ಬರೀ ಬೆಂಗಳೂರಿಗಷ್ಟೇ ಸೀಮಿತ ಆಗದೇ ಕರ್ನಾಟಕ, ದೇಶ, ವಿದೇಶದಲ್ಲೆಲ್ಲ ಫ್ಯಾನ್ಸ್ ಫಾಲೋವರ್ಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇದ್ರು. ಆರ್ ಸಿ ಬಿ ಅಂದ್ರೆ ಅದೊಂದು ಬ್ರ್ಯಾಂಡ್, ಆರ್ ಸಿ ಬಿ ಅಂದ್ರೆ ಅದೇನೋ ಒಂದು ಥರ ಪ್ರತಿಷ್ಠೆ. ಹಾಗಾದ್ರೆ ಈ ಪ್ರತಿಷ್ಠೆಯ ಒಂದು ಆರ್ ಸಿ ಬಿ ಏನಿದೆಯಲ್ಲ, ಈ ಒಂದು ಫ್ರಾಂಚೈಸಿಯನ್ನ ಈಗ ಫಾರಿನ್ ಅವ್ರು ಕೊಂಡ್ಕೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅಂದ್ರೆ ಬ್ರಿಟನ್ ಮೂಲದ ಡಿಯಾಜಿಯೋ ಕಂಪನಿಗೆ ಮಾರಾಟ ಆಗುತ್ತೆ ಅನ್ನುವಂತಹ ಒಂದು ಸುದ್ದಿ ಈಗ ಹರಿದಾಡ್ತಾ ಇದೆ. ಹದಿನೇಳು ವರ್ಷದಿಂದ ಕಪ್ಪನ್ನೇ ಗೆದ್ದಿಲ್ಲ. ಹದಿನೆಂಟನೇ ಆವೃತ್ತಿಯಲ್ಲಿ ಕಪ್ಪು ಗೆದ್ದ ಮೇಲೆ ಅನೇಕ ಬೆಳವಣಿಗೆಗಳಾಗಿದ್ದಾವೆ, ಅನೇಕ ಅಲ್ಲೋಲ ಕಲ್ಲೋಲಗಳಾಗಿದ್ದಾವೆ. ಕಪ್ಪು ಗೆದ್ದ ನಂತರ ಹನ್ನೊಂದು ಜನರ ಜೀವ ಹೋಯಿತು. ಕಪ್ಪು ಗೆದ್ದ ನಂತರ ಇದೇ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲೆ ಅವರ ಬಂಧನ ಆಯಿತು. ಡಿ ಎನ್ ಎ ಸಂಸ್ಥೆಯ ಮೂರು ಜನ ಸಿಬ್ಬಂದಿಗಳ ಅರೆಸ್ಟ್ ಆಯಿತು. ಕೆ ಎಸ್ ಸಿಯ ಸೆಕ್ರೆಟರಿ ಜೊತೆಗೆ ಖಜಾಂಚಿ ಸೆಕ್ರೆಟರಿ ಶಂಕರ್ ಮತ್ತೆ ಖಜಾಂಚಿ ಜೈರಾಮ್ ಅವರು ಈಗ ಹುದ್ದೆಯನ್ನು ಕಳ್ಕೊಂಡ್ರು. ಇನ್ನು ರಾಜಕೀಯ ವಲಯದಲ್ಲಿ ನೋಡೋದಾದ್ರೆ ಗೋವಿಂದರಾಜು, ಸಿದ್ದರಾಮಯ್ಯನವರ ಅತ್ಯಾಪ್ತ, ಅದರ ಜೊತೆಗೆ ರಾಜಕೀಯ ಕಾರ್ಯದರ್ಶಿಯೂ ಆಗಿರುವಂತಹ ಒಲಿಂಪಿಕ್ಸ್ ಅಧ್ಯಕ್ಷರೂ ಆಗಿರುವಂತಹ ಗೋವಿಂದರಾಜ್ ಅವರು ಹುದ್ದೆಯಿಂದ ಈಗ ಬಿಡುಗಡೆ ಆಗಿದ್ದಾರೆ. ಹಾಗಾಗಿ ಅನೇಕ ಬದಲಾವಣೆಗಳಾಗಿದ್ದಾವೆ. ಈ ಬೆಳವಣಿಗೆ ನಡುವೆನೆ ಈಗ ಆರ್ ಸಿ ಬಿ ವಿದೇಶದ ಒಂದು ಕಂಪನಿ ಕೊಂಡ್ಕೊಳ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಒಟ್ಟಿನಲ್ಲಿ ಎರಡು ಸಾವಿರದ ಎಂಟರಲ್ಲಿ ವಿಜಯ್ ಮಲ್ಯ ನೂರ ಹನ್ನೆರಡು ಮಿಲಿಯನ್ ಯು ಎಸ್ ಡಾಲರಿಗೆ ಇದನ್ನು ಖರೀದಿ ಮಾಡ್ತಾರೆ. ಮೂರು I P L ತಂಡವನ್ನು ಖರೀದಿ ಮಾಡುವಂತಹ ನಿರೀಕ್ಷೆ ಇತ್ತು. ಮುಂಬೈ ಇಂಡಿಯನ್ಸ್ ಸೇರಿದಂತೆ ಆರ್ ಸಿ ಬಿ ಸೇರಿದಂತೆ ಒಟ್ಟು ಮೂರು. ಹಾಗಾದ್ರೆ ನಿಜಕ್ಕೂ ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸೇಲ್ ಆದರೆ ದೊಡ್ಡ ಶಾಕ್ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಕೊಲೀಗ್ ಡೆಸ್ಕ್ ಲೈವ್ನಿಂದ ಮಹೇಶ್ ಈಗ ಜಾಯಿನ್ ಆಗಿದ್ದಾರೆ. ಮಹೇಶ್, ಆರ್ ಸಿ ಬಿ ಅಂದ್ರೆ ಒಂದು ಪ್ರತಿಷ್ಠೆ, ಆರ್ ಸಿ ಬಿ ಅಂದ್ರೆ ಒಂದು ಸ್ವಾಭಿಮಾನ, ಆರ್ ಸಿ ಬಿ ಅಂದ್ರೆ ಒಂದು ದೊಡ್ಡ ಅಭಿಮಾನ. ಇಂತಹ ಆರ್ ಸಿ ಬಿ ಮೇಲೆ ಹದಿನೇಳು ವರ್ಷದಿಂದ ಅದೇ ಪ್ರೀತಿ, ಅದೇ ವಿಶ್ವಾಸ, ಈ ಸಲ ಕಪ್ ನಮ್ದೇ ಅನ್ನುವಂತಹ ಒಂದು ಬೆಂಬಲ, ಅದ್ರ ಜೊತೆಗೆ ವಿರಾಟ್ ಕೊಹ್ಲಿ ಅಂದ್ರೆ ಅದೇನೋ ಒಂದು ಪ್ರೀತಿ, ಎಲ್ಲವನ್ನೂ ಕೂಡ ಆರ್ ಸಿ ಬಿ ಫ್ಯಾನ್ಸ್ಗಳು ಅವ್ರ ಮೇಲೆ ಇಟ್ಕೊಂಡು ಬಂದಿದ್ರು. ಈಗ ಈ ಒಂದು ಆರ್ ಸಿ ಬಿ ಅನ್ನುವಂತಹ ಒಂದು ಬ್ರ್ಯಾಂಡ್ ಈಗ ವಿದೇಶಕ್ಕೆ ಮಾರಾಟ ಆಗುತ್ತೆ ಅನ್ನುವಂಥ ಸುದ್ದಿ ಕೇಳಿದ್ರೇನೆ ಅಭಿಮಾನಿಗಳಿಗೆ ನಿರಾಸೆ. ನಿಜಕ್ಕೂ ಈ ಆರ್ ಸಿ ಬಿ ವಿದೇಶಕ್ಕೆ ಮಾರಾಟ ಆಗುತ್ತಾ ಮಹೇಶ್ ಅನ್ನುವಂತಹ ಚರ್ಚೆ ಸದ್ಯಕ್ಕೆ.
ಸಚಿನ್, ಮುಖ್ಯವಾಗಿ R C B Royal Challengers Bengaluru ಈಗಾಗಲೇ ವಿದೇಶಿ ಕಂಪನಿಯ ಒಡೆತನದಲ್ಲೇ ಇರುವಂಥದ್ದು. ಬ್ರಿಟನ್ ಮೂಲದ ಡಿಯಾಜಿಯೋ ಇದರ ಒಡೆತನದಲ್ಲಿರುವಂಥದ್ದು, ಇದರ ಅಡಿಯಲ್ಲಿರುವಂಥದ್ದು. ನೋಡಿ, ಮಲ್ಯ ಅವರು ಒಂದಿಷ್ಟು ಲಾಸ್ ಆದ ನಂತರ ಯುನೈಟೆಡ್ ಸ್ಪಿರಿಟ್ಸ್ ಅನ್ನುವ ಕಂಪನಿಯನ್ನ ಡಿಯಾಜಿಯೋ ಖರೀದಿ ಮಾಡಿಕೊಳ್ಳುತ್ತೆ. ಅದಾದ ನಂತರ ಅಲ್ಲಿಂದಲೂ ಕೂಡ ಇಲ್ಲಿಯವರು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದೇ ಕಂಪನಿಯ ಅಡಿಯಲ್ಲಿ ಬರುತ್ತೆ. ಬಟ್ ಈಗ ಯಾಕೆ ಈ ಖರೀದಿಯ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು ಅಂತ ಹೇಳಿದ್ರೆ, ಮುಖ್ಯವಾಗಿ ಡಿಯಾಜಿಯೋ ಅನ್ನೋದು ಆಲ್ಕೋಹಾಲ್ನ ಕಂಪನಿಯಾಗಿರುವಂಥದ್ದು, ಅಂದರೆ ಮದ್ಯದ ಮದ್ಯವನ್ನು ತಯಾರು ಮಾಡುವಂತಹ ಕಂಪನಿ. ಹೀಗಾಗಿ ಮುಂದಿನ ವರ್ಷ ಇದಕ್ಕೆ ಬ್ರೇಕ್ ಬೀಳುವ ಸಾಧ್ಯತೆಗಳಿದೆ. ಯಾವ ಕಾರಣಕ್ಕೆ ಬ್ರೇಕ್ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ, ಯಾವುದೇ ರೀತಿಯ ಆರೋಗ್ಯಕ್ಕೆ ಹಾನಿಕರ ಆಗುವಂತಹ ವಸ್ತುಗಳನ್ನು ಪ್ರಚಾರ ಮಾಡಬಾರ್ದು ಇನ್ನು ಮುಂದೆ I P ಎಲ್ನಲ್ಲಿ ಅಂತ ಹೇಳಿ. ಅದು ತಂಬಾಕಾಗಿರ್ಬೋದು, ಅದೇ ರೀತಿಯಾಗಿ ಮದ್ಯಪಾನ ಆಗಿರ್ಬೋದು, ಇವುಗಳನ್ನು ಬ್ರ್ಯಾಂಡ್ ಹೆಸರಲ್ಲಿ ಪ್ರಚಾರ ಮಾಡಬಾರ್ದು ಅಂತ ಬರುತ್ತೆ. ಈ ರೀತಿಯ ನಿರ್ಧಾರವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವ ಸಾಧ್ಯತೆಗಳಿರುವಂಥದ್ದು. ಒಂದು ವೇಳೆ ಏನಾದರೂ ಗಟ್ಟಿಯಾಗಿ ಈ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದ್ದರೆ ಆಲ್ಕೋಹಾಲ್ ಕಂಪನಿಯಾಗಿರುವಂಥ ಡಿಯಾಜಿಯೋ ಈ ಬಾರಿ I P L ಇಂದ ಹಿಂದೆ ಸರಿಬೇಕಾಗುತ್ತೆ. If in case ಏನಾದರೂ ಡಿಯಾಜಿಯೋ I P L ಇಂದ ಹಿಂದೆ ಸರಿಬೇಕು ಅಂತ ಹೇಳಿದ್ರೆ ಆರ್ ಸಿ ಬಿಯನ್ನ ಖರೀದಿ ಮಾಡ್ಲಿಕ್ಕೆ ಯಾರು ಬರ್ತಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದೇ ಕಾರಣಕ್ಕಾಗಿ ಖರೀದಿ ಅಂದ್ರೆ ಈ ಮಾರಾಟವಾಗುತ್ತೆ ಅನ್ನುವ ಪ್ರಶ್ನೆ ಕೂಡ ಇರುವಂಥದ್ದು. ನೋಡಿ, if in case ಈ ಮಾರಾಟವಾಗ್ತಾ ಇರೋದ್ರ ಬಗ್ಗೆ ಅಥವಾ ಈ ಮಾರಾಟದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಬಟ್ ಈವರೆಗೂ ಕೂಡ ಡಿಯಾಜಿಯೋ ಇಂದ ಅಥವಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಂದ ಅಧಿಕೃತವಾಗಿ ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ. ಇದ್ರ ಜೊತೆಗೆ ಏನು ಸಂಕಷ್ಟ, ಕೇವಲ ಇದೊಂದೇ ಕಾರಣ ಅಂತ ಹೇಳಿದ್ರೆ ಇಲ್ಲ, ಇದೊಂದೇ ಕಾರಣ ಇರ ಇಲ್ಲ ಇರೋ ಇದೊಂದೇ ಕಾರಣ ಅಲ್ಲ. ಅಮೆರಿಕದಲ್ಲಿ ಅತಿ ದೊಡ್ಡ ಮಾರುಕಟ್ಟೆ ಆಗಿದ್ದೇನು ಅಂತ ಹೇಳಿದ್ರೆ ಡಿಯಾಜಿಯೋ ಕಂಪನಿಯ ಪ್ರೀಮಿಯಂಗೆ ಪ್ರೀಮಿಯಂ ಉತ್ಪನ್ನಗಳಿಗೆ ಸಾಕಷ್ಟು ದೊಡ್ಡ ಮಾರುಕಟ್ಟೆ ಇದ್ದದ್ದು ಅಮೆರಿಕದಲ್ಲಿ. ಅಂದರೆ ಅಲ್ಲಿನ ಈ ಕಂಪನಿಯ ಅಡಿಯಲ್ಲಿ ತಯಾರಾಗುವಂತಹ ಸ್ಪಿರಿಟ್ಗಳಿಗೆ, ಮದ್ಯಕ್ಕೆ ಸಾಕಷ್ಟು ಬೇಡಿಕೆ ಇತ್ತು. ಬಟ್ ಯಾವಾಗ ಈಗ ಟ್ಯಾರಿಫ್ ಏರಿಕೆ ಆಗಿದೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಸುಂಕ ನೀತಿಯನ್ನ ಹೊಸದಾಗಿ ಸುಂಕ ನೀತಿಯನ್ನ ಜಾರಿ ಮಾಡಿದ್ದಾರಲ್ವಾ, ಈ ಹೊಸದಾಗಿ ಸುಂಕ ನೀತಿಯ ಜಾರಿಯಿಂದಾಗಿ ಈ ಕಂಪನಿಗೆ ಅಂದ್ರೆ ಡಿಯಾಜಿಯೋಗೆ ಲಾಸ್ ಆಗ್ತಾ ಇದೆ. ಈಗ ಲಾಸ್ ಆಗ್ತಾ ಇರುವ ಕಾರಣಕ್ಕಾಗಿ ಈ ಉದ್ಯಮ ಏತರ ಅಂದ್ರೆ ಈ ಬಿಸ್ನೆಸ್ಗೆ ಬಿಟ್ಟು ಬೇರೆ ಬೇರೆ ಈ ವ್ಯಾಪಾರ ಆಗಿರೋ ಅಂದ್ರೆ ಈ ಕ್ರಿಕೆಟ್ ಆಗಿರ್ಬೋದು, ಅದೇ ರೀತಿಯಾಗಿ ಈ ಕುದುರೆ ಸವಾರಿ ಆಗಿರ್ಬೋದು, ಇವುಗಳನ್ನ ಬಿಟ್ಟು ಬಿಡೋಣ ಅನ್ನುವ ನಿರ್ಧಾರಕ್ಕೆ ಈ ಕಂಪನಿ ಬಂದಿದೆಯಂತೆ.
ಓಕೆ, ಎಸ್,
ಹೀಗಾಗಿ ಒಂದು ಚರ್ಚೆ ಕೂಡ ಆರಂಭವಾಗಿರುವಂಥದ್ದು, ಆರ್ ಸಿ ಬಿ ಖರೀದಿ ಆಗುತ್ತಾ ಅಥವಾ ಮಾರಾಟ ಆಗುತ್ತಾ ಅಂತ ಹೇಳಿ. ಬಟ್ ಅಧಿಕೃತವಾಗಿ ಇನ್ನೂ ಕೂಡ ಗೊತ್ತಿಲ್ಲ ಮಾರಾಟವಾಗುತ್ತೋ ಮಾರಾಟ ಆಗಲ್ವೋ. If in case ಏನಾದರೂ ಮಾರಾಟ ಆದರೆ ಕೇವಲ ಒಂದಿಷ್ಟು ಶೇರ್ಗಳು ಮಾತ್ರ ಮಾರಾಟ ಆಗುವ ಸಾಧ್ಯತೆ ಇರುವಂಥ ಸಚಿನ್.
ಹಾಗೇ ಇರಿ ಹಾಗೇ ಇರಿ ಮಹೇಶ್, ಮತ್ತೆ ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೀನಿ. ಒಂದು ಕಡೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಬೇಕಿದ್ದಂತಹ ಟೂರ್ನಮೆಂಟ್ ಟೂರ್ನಿ ಈಗ ಶಿಫ್ಟ್ ಆಗ್ತಾ ಇದೆ. ನವೆಂಬರ್ ಹದಿಮೂರು, ಹದಿನಾರು ಹಾಗೂ ಹತ್ತೊಂಬತ್ತರಂದು ನಡೆಯಬೇಕಿದ್ದ ಪಂದ್ಯಗಳು ಈಗ ಶಿಫ್ಟ್ ಆಗ್ತಾ ಇದೆ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳ ಪಂದ್ಯಗಳು ಈಗ ಶಿಫ್ಟ್ ಆಗ್ತಾ ಇದೆ ಅನ್ನುವಂತಹ ಬಿಗ್ ಅಪ್ಡೇಟ್ ಈಗ ಸಿಗ್ತಾ ಇದೆ. ಭಾರತ ದಕ್ಷಿಣ ಆಫ್ರಿಕಾ ಎ ಸರಣಿ ಪಂದ್ಯಾವಳಿಗಳು ಈಗ ಸ್ಥಳಾಂತರ ಆಗುತ್ತೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಬೇಕಿದ್ದ ಟೂರ್ನಿ ಈಗ ಶಿಫ್ಟ್ ಆಗ್ತಾ ಇರುವಂತದ್ದು. ಮೊನ್ನೆ ಕಾಲ್ತುಳಿತ ಪ್ರಕರಣದಿಂದ ಎಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ ನೋಡಿ. ನವೆಂಬರ್ ಹದಿಮೂರು, ಹದಿನಾರು ಹಾಗೂ ಹತ್ತೊಂಬತ್ತರಂದು ನಡಿಬೇಕಿದ್ದಂಥ ಪಂದ್ಯಗಳು ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳ ನಡುವಿನ ಪಂದ್ಯಗಳು ಈಗ ಶಿಫ್ಟ್ ಆಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾದಂಥ ಪಂದ್ಯಗಳವೆಲ್ಲ ಭಾರತ ದಕ್ಷಿಣ ಆಫ್ರಿಕಾ ಎ ಸರಣಿ ಪಂದ್ಯಾವಳಿಗಳು ಈಗ ಸ್ಥಳಾಂತರ ಆಗ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ನಿಜಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂಗೂ ಆ ಒಂದು ಒಂದು ಆದಾಯ ಹರಿದು ಬರ್ತಾ ಇತ್ತು, ಸಾಕಷ್ಟು ಪ್ರೇಕ್ಷಕರು ಕೂಡ ಬರ್ತಾ ಇದ್ರು. ಅದರಿಂದನೂ ಕೂಡ ಈಗ ಒಂದು ಕಡೆ ಇದು ಲಾಸ್ ಅಂತಾನೆ ಹೇಳ್ಬೋದು. ಎಸ್ ಮಹೇಶ, ಒಂದು ಕಡೆ ಈ ಒಂದು ಆರ್ ಸಿ ಬಿ ಸೇಲ್ ಆಗುತ್ತೆ, ಆಲ್ರೆಡಿ ವಿದೇಶದ ಒಂದು ಹೋಲ್ಡಲ್ಲೇ ಇರೋದ್ರಿಂದ ಮತ್ತೆ ಅದನ್ನ ಯಾರೋ ಕೊಂಡ್ಕೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅದರ ಬೆನ್ನಲ್ಲೇ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡಿಬೇಕಿದ್ದ ಟೂರ್ನಿಗಳು ಈಗ ಬೇರೆ ಕಡೆ ಸ್ಥಳಾಂತರ ಆಗ್ತದೆ. ನವೆಂಬರ್ ಹದಿಮೂರು, ಹದಿನಾರು ಹಾಗೂ ಹದಿನಮ್ಮ ಹತ್ತೊಂಬತ್ತನೇ ತಾರೀಕು ನಡಿಬೇಕಾದ ಪಂದ್ಯಗಳು ಈಗ ಬೇರೆ ಕಡೆ ಶಿಫ್ಟ್ ಆಗ್ತದೆ ಅಂತ. ಇದು ನಿಜಕ್ಕೂ ಇದು ಚಿನ್ನಸ್ವಾಮಿಗೆ ಆ ಒಂದು ಸ್ಟೇಡಿಯಂಗೆ ಬರ್ತಾ ಇದ್ದಂಥ ಹರಿದು ಬರ್ತಾ ಇದ್ದಂಥ ಆದಾಯದಲ್ಲೂ ಕೂಡ ಈಗ ಕುಂಠಿತಾನೆ ಅಂತ ಹೇಳ್ಬೋದಲ್ಲ.
ಸಚಿನ್, ಮುಖ್ಯವಾಗಿ ನೋಡಿ, ಕಾಲ್ತುಳಿತ ಸಂಭವಿಸಿದ ನಂತರ ಚಿನ್ನಸ್ವಾಮಿಗೆ ಒಂದು ಕಪ್ಪು ಚುಕ್ಕೆ ಅಂಟಿದೆ, ಅದು ರಕ್ತದ ಚುಕ್ಕೆ ಕೂಡ ಆಗಿರುವಂಥದ್ದು. ಬಟ್ ಇದರ ಹಿನ್ನೆಲೆ ಅಂದ್ರೆ ಈ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಾ ಇರುವಂಥದ್ದು. ತನಿಖೆಯ ಭಾಗವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಈಗಾಗಲೇ ಅಧಿಕಾರಿಗಳು ತಪಾಸಣೆ ನಡೆಸ್ತಾ ಇದ್ದಾರೆ. ಯಾಕೆ ಮುಂದೆ ನಡಿಬೇಕಿದ್ದಂತ ಅಂದ್ರೆ South Africa versus India A ಪಂದ್ಯಗಳನ್ನ ನಡಿಬೇಕಿತ್ತು, but cancel ಮಾಡಿರುವ ಕಾರಣ ಏನು ಅಂತ ಹೇಳಿದ್ರೆ ಈಗಾಗಲೇ ತನಿಖೆಯ ಹಂತದಲ್ಲಿರುವಂಥದ್ದು. ಇಡೀ ಪ್ರಕರಣ ದೇಶದಾದ್ಯಂತ ಸದ್ದು ಮಾಡ್ತಾ ಇದೆ, ವಿದೇಶದಾದ್ಯಂತ ಕೂಡ ಸದ್ದು ಮಾಡಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಇಲ್ಲಿ ಪಂದ್ಯಗಳನ್ನ ಆಯೋಜನೆ ಮಾಡೋದು ಸರಿಯಲ್ಲ ಅನ್ನೋದು ಒಂದು point number one. Point number two ಏನು ಅಂತ ಹೇಳಿದ್ರೆ, if in case ಏನಾದರೂ ಈಗ ಏಕಾಏಕಿಯಾಗಿ ಪಂದ್ಯಗಳನ್ನ ಆಯೋಜನೆ ಮಾಡಿಬಿಟ್ರೆ ತನಿಖೆಗೆ ಅಡ್ಡಿ ಆಗುತ್ತೆ, ಒಂದಿಷ್ಟು ಸಾಕ್ಷ್ಯಾಧಾರಗಳ ಕೊರತೆ ಆಗುತ್ತೆ ಅಂತ ಹೇಳಿ ಈಗ ಸದ್ಯಕ್ಕೆ ಇಲ್ಲಿನ ಇಲ್ಲಿ ಪಂದ್ಯಗಳನ್ನ ಆಯೋಜನೆ ಮಾಡಬಾರ್ದು. ಅದರ ಅರ್ಥಾತ್ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯಗಳನ್ನ ಆಯೋಜನೆ ಮಾಡಬಾರ್ದು ಅನ್ನುವ ನಿರ್ಧಾರಕ್ಕೆ ಬಂದಿರುವಂಥದ್ದು. ನೀವು ಲಾಭ ನಷ್ಟದ ಬಗ್ಗೆ ಕೂಡ ಮಾತನಾಡ್ತಾ ಇದ್ರೆ ನೋಡಿ ಸಚಿನ್, ನಾರ್ ನಾವು ಕಾಮನ್ ಆಗಿ ಮಾತನಾಡುವುದಂತಾದ್ರೆ ಒಂದು ಲೆಕ್ಕಾಚಾರ ಕೂಡ ಇರುವಂಥದ್ದು. ಈ ಹಿಂದೆ ಕೂಡ ಆ ಲೆಕ್ಕಾಚಾರವನ್ನು ನಾನು ಹೇಳಿದ್ದೀನಿ. ಚಿನ್ನಸ್ವಾಮಿ ಇರುವಂತಹ ಸೀಟ್ಗಳ ಸಂಖ್ಯೆ ಮೂವತ್ತೈದು ಸಾವಿರ ಅಂತ ಇಟ್ಕೊಂಡು ಮಿನಿಮಮ್ ಒಂದು ಟಿಕೆಟ್ I P L ಸಂದರ್ಭದಲ್ಲಿ ಮಿನಿಮಮ್ ಒಂದು ಟಿಕೆಟ್ ಎರಡು ಸಾವಿರ ರೂಪಾಯಿ ಅಂತ ಇಟ್ಕೊಂಡ್ರೆ ಒಂದು ಪಂದ್ಯಕ್ಕೆ ಬರುವಂತಹ ಆದಾಯ ಏಳು ಕೋಟಿ ರೂಪಾಯಿ ಆಗುತ್ತೆ. ಅಂದ್ರೆ ಏಳು ಕೋಟಿ ರೂಪಾಯಿ ಚಿನ್ನಸ್ವಾಮಿ ಬರುತ್ತೆ. ಅದೇ ರೀತಿಯಾಗಿ ನಿಮಗೆ ಪ್ರತಿ ಬಾರಿ ಎಂಟು ಏಳೆಂಟು ಮ್ಯಾಚ್ಗಳು ನಡೆಯುವಂತಹ ಸಂದರ್ಭದಲ್ಲಿ ಪ್ರತಿ ಬಾರಿ I P L ಬರುತ್ತೆ. ಈ I P L ಸಂದರ್ಭದಲ್ಲಿ ಪ್ರತಿ ಬಾರಿ ಏಳೆಂಟು ಮ್ಯಾಚ್ ಕಂಟಿನ್ಯೂಸ್ ಆಗಿ ಚಿನ್ನಸ್ವಾಮಿಯಲ್ಲಿ ನಡೆಯುತ್ತೆ. ಒಟ್ಟಾರೆಯಾಗಿ ನೋಡಿಕೊಂಡ್ರೆ ಮಿನಿಮಮ್ ಅಂತ ಲೆಕ್ಕ ಹಾಕೊಂಡ್ರೆ ಒಂದು I P L season ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬ ಟಿಕೆಟ್ಗಾಗಿ ಬರುವಂಥ ಕೇವಲ ಆದಾಯ ಐವತ್ತು ಕೋಟಿ ರೂಪಾಯಿ ಆಗಿರುವಂಥದ್ದು. ನೀವು ಅರ್ಥ ಮಾಡ್ಕೊಳ್ಳಿ, ಐವತ್ತು ಕೋಟಿ ರೂಪಾಯಿ ಒಂದು ಸೀಸನ್ ಅಲ್ಲಿ ಚಿನ್ನಸ್ವಾಮಿಗೆ ಬರುತ್ತೆ. ಅದು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ನಾನು ಮಿನಿಮಮ್ ಮಿನಿಮಮ್ ಹೇಳ್ತಾ ಇರುವಂಥದ್ದು. ಲಾಭ ನಷ್ಟದ ಲೆಕ್ಕಾಚಾರವನ್ನು ಗಮನಿಸಿದ್ರೆ ಮತ್ತೊಂದು ವಿಚಾರ ಹೇಳ್ಬೋದು. ಇಡೀ ದೇಶದಲ್ಲಿ ಯಾವುದೇ ರೀತಿಯ ಪಂದ್ಯಗಳನ್ನಾದ್ರೆ, ಅಂದ್ರೆ ಇಡೀ ದೇಶದಲ್ಲಿ ಬೇರೆ ಬೇರೆ ಎಲ್ಲಾ ಕಡೆ ಹೈದರಾಬಾದ್ ಆಗಿರೋದು, ಮುಂಬೈ, ದೆಹಲಿ, ಈ ಕಲ್ಕತ್ತಾ ಎಲ್ಲೇ ಪಂದ್ಯಗಳು ನಡೆದ್ರು ಕೂಡ ಒಂದಿಷ್ಟು ಸೀಟ್ಗಳು ನಿಮಗೆ ಖಾಲಿ ಖಾಲಿ ಕಾಣುತ್ತೆ. ಬಟ್ ಇಂಡಿಯಾದಲ್ಲಿ ಬೆಂಗಳೂರಲ್ಲಿ ಏನಾದರೂ, ಮುಖ್ಯವಾಗಿ ಬೆಂಗಳೂರಲ್ಲಿ ಏನಾದರೂ ಪಂದ್ಯ ನಡೆದ್ರೆ ಯಾವತ್ತೂ ಕೂಡ ಹೌಸ್ಫುಲ್ ಆಗುವಂತಹ ಸಂದರ್ಭ ಇರುವಂಥದ್ದು. ಅಂದ್ರೆ ಕ್ರಿಕೆಟನ್ನು ಅಷ್ಟು ಇಷ್ಟಪಡ್ತಾರೆ ಬೆಂಗಳೂರಿಗರು, ಯಾವುದೇ ಪಂದ್ಯ ನಡೆದ್ರು ಕೂಡ ಅದು ಹೌಸ್ಫುಲ್ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಪೀರಿಯಡ್ ಅಂದ್ರೆ ಈ ತನಿಖೆ ಈಗಾಗಲೇ ಶುರುವಾಗಿರುವಂಥದ್ದು. ಈ ತನಿಖೆ ಮುಗಿಯೋ ತನಕ ಕೂಡ ಈ ಚಿನ್ನಸ್ವಾಮಿ ಅಂಗಣದಲ್ಲಿ ಯಾವುದೇ ರೀತಿಯ ಪಂದ್ಯಗಳು ಇರೋದಿಲ್ಲ ಸಚಿನ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಒಂದು ಕಡೆ ಈಗ ತನಿಖೆ ನಡೀತಾ ಇದೆ, ಸಿ ಐ ಡಿ ಕೇಸನ್ನು ಕೈಗೆತ್ಕೊಂಡಿದೆ. ಮತ್ತೊಂದು ಕಡೆ ಈಗ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲೆ ಅವರೇ ಈಗ ಅರೆಸ್ಟ್ ಆಗಿರೋದ್ರಿಂದ ಸಹಜವಾಗಿ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮುಂದೆ ನಡಿಬೇಕಾದಂತಹ ಟೂರ್ನಿಗಳನ್ನು ಅಲ್ಲಿ ನಡೆಸೋದು ಸೂಕ್ತ ಅಲ್ಲ ಅಂತ ಒಂದು ಕಡೆ ಈಗ ಡಿಸೈಡ್ ಮಾಡಿದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಈಗ ಸ್ಥಳಾಂತರ ಮಾಡಿದಂತೆ ಕಾಣಿಸ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ ಒಟ್ಟು ಹನ್ನೊಂದು ಜನರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಸರ್ಕಾರದ ಅಮಾನತು ಆದೇಶವನ್ನ ಈಗಾಗಲೇ ಪ್ರಶ್ನಿಸಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕಾಲಾವಕಾಶವನ್ನ ಹೆಚ್ಚುವರಿ ಎಜಿ ಕೇಳಿದೆ.
ಸರ್ಕಾರಕ್ಕೆ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಒಂದು ಕಡೆ ಈಗ ನೋಟಿಸನ್ನು ಕೊಟ್ಟಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅರ್ಜಿ ವಿಚಾರಣೆ ಜೂನ್ ಹನ್ನೆರಡಕ್ಕೆ ಸಿ I T ಈಗ ನಿಗದಿಪಡಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇವತ್ತು ಕೂಡ ವಿಚಾರಣೆ ಇತ್ತು, ಆ ವಿಚಾರಣೆ ಮುಂದೂಡಿಕೆ ಆಗಿದೆ. ಈಗ ಅದು ಜೂನ್ ಹನ್ನೆರಡಕ್ಕೂ ಕೂಡ ಈಗ ಮುಂದೂಡಿಕೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಂದು ಕಡೆ ನಾಲ್ಕು ಅರ್ಜಿ ವಿಚಾರಣೆ ನಡೀತಾ ಇದೆ. ಎಫ್ I R ರದ್ದು ಕೋರಿ R C B marketing head Nikhil Sosale ಅವರು ಕೂಡ ಈಗ ಅರ್ಜಿಯನ್ನು ಹಾಕಿದ್ದಾರೆ. ಇನ್ನು ಬಂಧನವನ್ನ ಪ್ರಶ್ನಿಸಿ ನಿಖಿಲ್ ಸೋಸಲೆ ಅವರ ಪತ್ನಿ ಮಾಳವಿಕ ಕೂಡ ಈಗ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೂಡ ಈಗ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ಜೊತೆಗೆ ಡಿ ಎನ್ ಎ ಸಂಸ್ಥೆ ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ಒಟ್ಟು ನಾಲ್ಕು ಅರ್ಜಿ ವಿಚಾರಣೆಗಳು, ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತಾ ಇದೆ. ನಿನ್ನೆ ಕೂಡ ಸುದೀರ್ಘವಾದ ವಾದವನ್ನ ಮಂಡನೆಯನ್ನ ಮಾಡಿದ್ರು ನಿಖಿಲ್ ಸೋಸಲೆ ಪರವಾದಂಥ ವಕೀಲರು ಸಂದೇಶ್ ಚೌಟ. ಹಾಗಾಗಿ ಯಾಕೆ ಬಂಧಿಸಿದ್ರಿ ಅಂತ ಒಂದು ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರು ಆಪೋಸಿಷನ್ ಲಾಯರ್ಸು ಅವರು ದೇಶ ಬಿಟ್ಟು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಹಾಗಾಗಿ ಏರ್ಪೋರ್ಟ್ನಲ್ಲಿ ಅವರನ್ನು ಬಂಧಿಸಿದ್ವಿ ಅನ್ನುವಂಥ ಒಂದು ಮಾಹಿತಿ. ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಕ್ಟ್ರಿ ಪರೇಡ್ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರು, ಹಾಗಾಗಿ ಅವ್ರನ್ನ ಅರೆಸ್ಟ್ ಅಂತ ಒಂದು ಮಾತುಗಳು ಕೇಳಿ ಬಂತು. ಈಗ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ನಾನು ಎಲ್ಲರ ಅನುಮತಿ ಪಡ್ಕೊಂಡೆ ನಾನು ಪೋಸ್ಟ್ ಮಾಡಿದ್ದೆ ಅಂತ ಅವ್ರು ಹೇಳ್ತಾರೆ. ಇನ್ನು ರಾಹುಲ್ ಗಾಂಧಿ ನೇತೃತ್ವದಲ್ಲಿ mega meeting, C M Siddaramaiah, D C M D K Shivakumar ಜೊತೆ ಮಹತ್ವದ ಚರ್ಚೆ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕಾಲ್ತುಳಿತ ದುರಂತ ಪ್ರಕರಣದ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗಿದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ಡ್ಯಾಮೇಜ್ ಆಗಿದೆ. ಕೈಗೊಂಡಿರುವ ಕ್ರಮದ ಬಗ್ಗೆ ವಿವರಣೆಯನ್ನ ನೀಡಿದ್ದೇವೆ. ದೆಹಲಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. D C M D K Shi, C M Siddaramaiah ಇಬ್ರು ಕೂಡ ದೆಹಲಿಯಲ್ಲಿ ಮೀಟಿಂಗ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಮೆಗಾ ಮೀಟಿಂಗ್ ಆಗಿದೆ. ಯಾಕಂದ್ರೆ ಮೊನ್ನೆ ಆಗಿರುವಂತ ಕಾಲ್ತುಳಿತ ಪ್ರಕರಣ ಅದು ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮುಜುಗರದ ಜೊತೆಗೆ ಬಿಗ್ ಡ್ಯಾಮೇಜ್ ಕೂಡ ಆಗಿದೆ. ಹಾಗಾಗಿ ಈ ಮುಜುಗರದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನು ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಾ? ಬಿಜೆಪಿಯವರ ಬಾಯನ್ನ ನೀವು ಹೆಂಗೆ ಮುಚ್ಚಿಸ್ತೀರಾ? ಆಗಿರುವಂತಹ ಅನಾಹುತಕ್ಕೆ ನೀವು ಹೇಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತೀರಾ ಅಂತ ರಾಹುಲ್ ಗಾಂಧಿ ತರಾಟೆಗೆ ತೆಗೆದುಕೊಂಡ್ರು. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ಗೆ ಇನ್ನೂ ಜಾಸ್ತಿನೇ ತರಾಟೆಗೆ ತೆಗೆದುಕೊಂಡ್ರು. ಯಾಕಂದ್ರೆ ಅಲ್ಲಿ ಸಾವನ್ನಪ್ಪಿರುವ ವಿಚಾರ ಗೊತ್ತಿದ್ರು ಕೂಡ ನೀವು ಕಪ್ಪನ್ನು ತಲೆ ಮೇಲೆ ಇಟ್ಕೊಂಡ್ರಿ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ರಾಹುಲ್ ಗಾಂಧಿ. ಸಿಐಡಿ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದ ತನಿಖೆ ಬಗ್ಗೆಯೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಧಿಕಾರಿಗಳ ಅಮಾನತು, ಗುಪ್ತಚರ ಮುಖ್ಯಸ್ಥರ ವರ್ಗಾವಣೆ ಇದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಈ ಬಗ್ಗೆ ವರಿಷ್ಠರಿಗೆ ಮಾಹಿತಿಯನ್ನು ನೀಡಿದ್ದೇವೆ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಹೈಕಮಾಂಡ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹನ್ನೊಂದು ಜನರು ಸಾಯಬಾರ್ದಾಗಿತ್ತು, ಆ ಘಟನೆಯಿಂದ ನೋವಾಗಿದೆ, ರಾಜ್ಯದಲ್ಲಿ ನಡೆದ ಘಟನೆಯಿಂದ ನಮಗೆಲ್ಲ ನೋವಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಂಥದ್ದು. ತನಿಖಾ ವರದಿ ಬಂದ ಬಳಿಕ ಕ್ರಮ ಕೈಗೊಳ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ದೆಹಲಿ ವರಿಷ್ಠರಿಗೆ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಿಐಡಿ ಜೊತೆಗೆ ಇದು ನ್ಯಾಯಾಂಗ ತನಿಖೆ ಕೂಡ ಆಗ್ತಾ ಇರೋದ್ರಿಂದ ಈಗ ನ್ಯಾಯಮೂರ್ತಿ ಕುನ್ಹಾ ಅವರ ನೇತೃತ್ವದಲ್ಲೂ ತನಿಖೆ ನಡೀತಾ ಇದೆ, ಸಿಐಡಿ ತನಿಖೆ ನಡೀತಾ ಇದೆ, ಮ್ಯಾಜಿಸ್ಟ್ರೇಟ್ ತನಿಖೆ ನಡೀತಾ ಇದೆ. ಮ್ಯಾಜಿಸ್ಟ್ರೇಟ್ ತನಿಖೆಯಿಂದ ಮೊನ್ನೆ ಒಂದಿಷ್ಟು ಇನ್ಫಾರ್ಮೇಶನ್ ಕೂಡ ಸಿಕ್ಕಿದೆ. ಆ ಇನ್ಫಾರ್ಮೇಶನ್ ಪ್ರಕಾರ ಸಾವನ್ನಪ್ಪಿರೋರು ಹನ್ನೊಂದು ಜನ ಆದರೆ ಗಾಯಗೊಂಡವರು ನಲವತ್ತೈದಲ್ಲ ಅರವತ್ತೈದು ಅಂತ. ಅವರು ಸಾಕಷ್ಟು ಮೂಳೆಗಳಿಗೆಲ್ಲ ಪೆಟ್ಟು ಮಾಡ್ಕೊಂಡಿರ್ತಾರೆ, ಕೈಕಾಲೆಲ್ಲ ಪಾಪ ಕೆಲವ್ರದ್ದೆಲ್ಲ ಮುರಿದೋಗ್ಬಿಟ್ಟದೆ. ಹಾಗಾಗಿ ಅನಾಹುತ ಸಾಕಷ್ಟಾಗಿದೆ. ಇದು ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಿಗ್ ಡ್ಯಾಮೇಜ್ ಇದು. ಸುದ್ದಿ ಮುಂದುವರಿಯುತ್ತೆ ಸಣ್ಣ ಬ್ರೇಕ್ ಆದಮೇಲೆ.
ಕಾಲ್ತುಳಿತ ಕಂಪನಕ್ಕೆ ಕೈನಲ್ಲಿ ಕೋಲಾಹಲ, ಕ್ಯಾಬಿನೆಟ್ ಸರ್ಜರಿಗೆ ಮುಹೂರ್ತ ಫಿಕ್ಸ್. ಹಾಲಿ ಎಂಟರಿಂದ ಹತ್ತು ಸಚಿವರಿಗೆ ಗೇಟ್ ಪಾಸ್, ಹಿರಿಯ ನಾಯಕ ಬಿಕೆಎಚ್ಗೆ ಮಂತ್ರಿಗಿರಿ. ಸಿಎಂ ಕನಸು ಕಂಡಿದ್ದ ಡಿಕೆಶಿಗೆ ತಣ್ಣೀರು, ಡಿಸಿಎಂ ಓಟಕ್ಕೆ ಬೀಳುತ್ತಾ ಬ್ರೇಕ್. ಕೈ ಸರ್ಕಾರದಲ್ಲಿ ಕಂಪನ. ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ.
ಕಲ್ಟ್ ಸಿನಿಮಾಗಳಿಂದ ಸಂಚಲನ ಸೃಷ್ಟಿಸಿದ್ದರು ಶ್ರೀನಿವಾಸ್ ರಾಜು.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ.
ದಂಡುಪಾಳ್ಯ ಆಯ್ತು, ಕೃಷ್ಣಂ ಪ್ರಣಯಸಖಿ ಮತ್ತೆ ಒಂದಾಗಲಿದೆ ಸೂಪರ್ ಹಿಟ್ ಸಿನಿಮಾಗಳ ಜೋಡಿ. ಒಪ್ಪಿ ಹಾಗೂ ಯುವರಾಜ್ಗೆ ಸಿನಿಮಾ ಮಾಡೋ ಪ್ಲಾನ್ ಇದೆಯಾ? ಗೋಲ್ಡನ್ ರಾಜು. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ಬಂದಿರೋದು ಆರ್ ಟಿ ನಗರದ ಕಾವಲ್ ಬೈಲ್ ಸಂದ್ರದಲ್ಲಿ. ಏರಿಯಾದಲ್ಲಿ ಕೆಲ್ಸಗಳು ಮಾತಾಡಲ್ಲ, ಕ್ಯಾಶ್ಗಳು ಮಾತಾಡ್ತವೆ.
ಹೌದು ಹೌದು ಮೇಡಮ್, ಅದು ಕೂಡ ಮಾಡ್ತಾರೆ ಇಲ್ಲ.
ಮಳೆ ನೀರು, ಮೋರಿ ನೀರು, ಕಕ್ಕಸ್ದು ಎಲ್ಲ ಬರ್ತೈತೆ.
ಏರಿಯಾ ತುಂಬಾ ನೀರು ತುಂಬಿಕೊಂಡಿದೆ, ಹೋಗಕ್ಕೆ ಜಾಗ ಇಲ್ಲ.
ಮೋರಿಗಳಲ್ಲಿ ಮಣ್ಣೆತ್ತಿ ಒಂದು ಹತ್ತು ಹದಿನೈದು ವರ್ಷ ಆಗಿರ್ಬೋದು. ಇನ್ಫೆಕ್ಷನ್ ಆಗುತ್ತೆ, ವಾಮಿಟ್ ಆಗುತ್ತೆ ನೀರು. ಕ್ಯಾಮ್ರಾದಲ್ಲಿ ತಗೊಂಡೋಗಿ ತೋರಿಸಿದ್ವಿ ಎಮ್ ಎಲ್ ಎಗೆ, ಒಂದು ಹಿಂಗ್ ಮಗ್ಗು ನೋಡಿಲ್ಲ.
ಮೋರಿಯಿಂದ ನೀರು, ಚೇಂಬರ್ ನೀರು ಎಲ್ಲ ಮಿಕ್ಸ್ ಆಗಿ ಫುಲ್ ಬರುತ್ತೆ.
ಎಲ್ಲಾ ಜನರಿಗೂ ಸಮವಾಗಿ ನೀರ್ ಬಿಡಲ್ಲ.
ಪೈಪ್ ಒಂದು ಇದು ಒಂದು ನಾನು ಹಾಕಿಲ್ಲ.
ಸೊ ನೂರ್ ಜನ ಸುಳ್ಳು ಹೇಳ್ತಾರೆ, ಇವ್ರೊಬ್ರೇ ಸತ್ಯ ಹೇಳ್ತಾ ಇದ್ದಾರೆ ಅಂತ ಆಯ್ತು.
ನೀ ಡೈಲಿ ನೀರು ಬಿಡು ನೀವು ಹಂಗೆ ಹೇಳ್ತಾರೆ ನೀವು.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಪ್ರಬಲ ಸಮುದಾಯಗಳ ಆಕ್ರೋಶಕ್ಕೆ ಕಾಂಗ್ರೆಸ್ ಈಗ ಮಣಿದಂತೆ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಮತ್ತೆ ಜಾತಿ ಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆ. ಪ್ರಬಲ ಸಮುದಾಯಗಳ ಆಕ್ರೋಶಕ್ಕೆ ಈಗ ಕಾಂಗ್ರೆಸ್ ಮಣಿದಿದೆ. ರಾಜ್ಯದಲ್ಲಿ ಮತ್ತೆ ಜಾತಿ ಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆ. ಈಗಾಗಲೇ ನಾವು ಜಾತಿ ಗಣತಿ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಜಾತಿ ಗಣತಿ ವರದಿಯನ್ನು ಮಂಡನೆ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ವಿ, ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ಮಾಡ್ತೇವೆ. ಜಾತಿ ಗಣತಿ ಮಾಡಿ ಹತ್ತು ವರ್ಷ ಆಗಿದೆ, ಹೀಗಾಗಿ ಅದು ಮರು ಸರ್ವೆ ಆಗಬೇಕು. ಅಂದರೆ ರಾಜ್ಯದಲ್ಲಿ ತೊಂಬತ್ತು ದಿನಗಳ ಒಳಗೆ ಜಾತಿ ಗಣತಿ ಸಮೀಕ್ಷೆ ಮುಗಿಯುತ್ತೆ ಅಂತ ಒಂದು ಕಡೆ ಹೈಕಮಾಂಡ್ಗೂ ಕೂಡ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎ I C C ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಬಲ ಸಮುದಾಯಗಳ ಆಕ್ರೋಶಕ್ಕೆ ಒಂದು ಕಡೆ ಕಾಂಗ್ರೆಸ್ ಇಲ್ಲಿ ಮಣದಂತೆ ಕಾಣಿಸ್ತಾ ಇದೆ. ಮತ್ತೆ ಈ ಕೇಂದ್ರ ಸರ್ಕಾರವೇ ಈಗ ನಾವು ಸಮೀಕ್ಷೆಯನ್ನು ಮಾಡ್ತೀವಿ, ಜಾತಿ ಗಣತಿ ಅದ್ರ ಜೊತೆಗೆ ಜನಗಣತಿ ಎರಡನ್ನೂ ಕೂಡ ನಾವೇ ಮಾಡ್ತೀವಿ, ಯಾವುದೇ ರಾಜ್ಯವೂ ಕೂಡ ಜಾತಿ ಗಣತಿ ಮಾಡೋದು ಬೇಡ ಅಂತ ಒಂದು ಕಡೆ ಸೂಚನೆ ಈ ಹಿಂದೆನೇ ಕೊಟ್ಟಿತ್ತು. ಆದರೂ ಕೂಡ ರಾಜ್ಯದಲ್ಲಿ ಯಾಕೆ ಈ ನಿರ್ಧಾರಕ್ಕೆ ಬಂದಿದ್ದಾರೋ ಗೊತ್ತಾಗ್ತಾ ಇಲ್ಲ. ಆಲ್ರೆಡಿ ಈ ಕಾಂತರಾಜ್ ಅವರ ವರದಿಯನ್ನೇ ಈಗ ಮಂಡನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ತುದಿಗಾಲಲ್ಲಿ ನಿಂತಂತೆ ಕಾಣಿಸ್ತಾ ಇತ್ತು. ಅದಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಕಾರಣ, ಒಕ್ಕಲಿಗರು ಮತ್ತು ಲಿಂಗಾಯತ ಪ್ರಬಲ ಸಮುದಾಯದವರು ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಈ ಗ್ಯಾಪಲ್ಲೇ ಈಗ ಕಾಂಗ್ರೆಸ್ ಹೈಕಮಾಂಡ್ ಜಾತಿ ಗಣತಿ ವರದಿ ಜಾರಿ ಮಾಡುವ ವಿಚಾರಕ್ಕೆ ಈಗ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ.
Stipulated time, like sixty days, seventy days, eighty days, whatever Chief Minister and government is thinking.
ಒಂದು ಕಡೆ ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಮಂಡನೆಯನ್ನು ಮಾಡಲಿಕ್ಕೆ ಸಾಕಷ್ಟು ತಳ ಸಮುದಾಯದ ನಾಯಕರು, ಅಂದರೆ ಈ ಹಿಂದುಳಿದ ವರ್ಗದ ನಾಯಕರುಗಳು ಜೊತೆಗೆ ಈ ಶೋಷಿತ ವರ್ಗದ ಸಮುದಾಯದವರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ರು. ಆದರೆ ಪ್ರಬಲ ಎರಡು ಸಮುದಾಯದ ನಾಯಕರುಗಳು ಒಕ್ಕಲಿಗರು ಲಿಂಗಾಯತರು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದ್ರ ಜೊತೆಗೆ ಈ ಗೊಲ್ಲ ಸಮುದಾಯದ ನಾಯಕರುಗಳು, ಅದ್ರ ಜೊತೆಗೆ ರೆಡ್ಡಿ ಸಮುದಾಯದ ನಾಯಕರುಗಳು ಕೂಡ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಕಾರಣ, ಜಾತಿ ಜಾತಿ ಗಣತಿಯನ್ನು ಮಾಡಿದ್ರಲ್ಲ, ಅದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರುವಂಥದ್ದು. ಮೊದಲ ಬಾರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರಲ್ಲ ಅವಾಗ ಆ ವರದಿ ಸರಿ ಇಲ್ಲ, ವೈಜ್ಞಾನಿಕವಾಗಿಲ್ಲ ಅಂತ ಅನೇಕ ಲೋಪದೋಷಗಳಿದಾವೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಇಂದಿನ ಸಭೆಯಲ್ಲಿ ಜಾತಿ ಗಣತಿ ಬಗ್ಗೆ ಚರ್ಚೆ ಆಗಿದೆ. ದೆಹಲಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ದೆಹಲಿಯಲ್ಲಿ ಅನೇಕ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಚರ್ಚೆ ಮಾಡಿದ್ದಾರೆ. ಕೆಲವರು ವರದಿಗೆ ಅಪಸ್ವರ ಎತ್ತಿರುವ ಬಗ್ಗೆಯೂ ಚರ್ಚೆ ಆಗಿದೆ. ಜಾತಿ ಗಣತಿ ಸಮೀಕ್ಷೆ ಮಾಡಿ ಒಂಬತ್ತರಿಂದ ಹತ್ತು ವರ್ಷ ಆಗಿದೆ. ಅಂದರೆ ಇದು ಸಹಜವಾಗಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಆಗಿರುವಂಥ ವರದಿ ಅದು. ಹೀಗಾಗಿ ಮತ್ತೊಮ್ಮೆ ಸಮೀಕ್ಷೆ ಮಾಡುವಂತೆ ಹೇಳಿದ್ದಾರೆ. ಮತ್ತೆ ಜಾತಿ ಗಣತಿ ಸಮೀಕ್ಷೆಗೆ ನಾವು ಒಪ್ಪಿಗೆಯನ್ನು ನೀಡಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲೇ ಅಪಸ್ವರ ಎದ್ದಿದೆ. ತೊಂಬತ್ತು ದಿನಗಳ ಒಳಗೆ ಜಾತಿ ಗಣತಿ ಸಮೀಕ್ಷೆ ಮುಗಿಯುತ್ತೆ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಸಿದ್ದರಾಮಯ್ಯನವರ ಪೀರಿಯಡಲ್ಲಿ ಜಾತಿ ಗಣತಿ ವರದಿಯನ್ನು ನಾವು ಮಂಡನೆ ಮಾಡೇ ಸಿದ್ಧ ಅಂತ ಒಂದು ಕಡೆ ದೊಡ್ಡ ಕನಸನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ತಳ ಸಮುದಾಯದ ನಾಯಕರುಗಳು, ಹಿಂದುಳಿದ ವರ್ಗದ ನಾಯಕರುಗಳು, ಶೋಷಿತ ವರ್ಗದ ನಾಯಕರು ಈಗ ಅವರು ಬೆಂಬ ಬೆಂಬಲಕ್ಕೆ ನಿಂತಿದ್ದಾರೆ. ಆದರೆ ಇದರಲ್ಲಿ ಡಿ ಕೆ ಶಿವಕುಮಾರೇ ಅಪಸ್ವರ ಇದೆ. ಜೊತೆಗೆ ಈ ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣ್ರು ಏನಿದಾರಲ್ಲ, ಶಾಮನೂರು ಶಿವಶಂಕರಪ್ಪನವರು ಪ್ರಬಲ ಲಿಂಗಾಯತ ನಾಯಕರು, ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈಶ್ವರ್ ಖಂಡ್ರೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅನೇಕ ಕಾಂಗ್ರೆಸ್ ಪಕ್ಷದ ಲಿಂಗಾಯತ ಒಕ್ಕಲಿಗ ನಾಯಕರು ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ, ಮೊನ್ನೆ ಒಂದು ವರದಿಯನ್ನ ಈಗ ಆಲ್ರೆಡಿ ಒಂದು ತೋರಿಸಿದ್ರು. ಆ ವರದಿ ಪ್ರಕಾರ ಮುಸ್ಲಿಮರೇ ನಂಬರ್ ಒನ್ ಜಾತಿ, ಒಕ್ಕಲಿಗರು ಅರವತ್ತೊಂದು ಲಕ್ಷ ಇದ್ದಾರೆ. ಹೀಗೆ ಅದೆಲ್ಲೋ ಒಂದಿಷ್ಟು ಅಪಸ್ವರಕ್ಕೆ ಕಾರಣ ಆಗ್ತಾ ಇದೆ. ಸಿ ಎಮ್ಮು ಮತ್ತು ನನ್ನನ್ನು ದೆಹಲಿಗೆ ಬರುವಂತೆ ವರಿಷ್ಠರು ಹೇಳಿದ್ರು. ದೆಹಲಿಯಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿಕೆ. ಒಂದು ಕಾಲ್ತುಳಿತ ಪ್ರಕರಣ, ಜಾತಿ ಗಣತಿ ವಿಚಾರ ಇರ್ಬೋದು, ಸಚಿವ ಸಂಪುಟ ವಿಚಾರ ಇರ್ಬೋದು. ಜೂನ್ ಹನ್ನೆರಡಕ್ಕೆ ಜಾತಿ ಗಣತಿ ವರದಿ ಬಗ್ಗೆ ತೀರ್ಮಾನವನ್ನು ಕೈಗೊಳ್ತೀವಿ. ರಾಜ್ಯದಲ್ಲಿ ಜಾತಿ ವರದಿ ಬಗ್ಗೆ ಚರ್ಚಿಸಲಿಕ್ಕೆ ವಿಶೇಷ ಸಂಪುಟವನ್ನ ಕರೆಯಲಾಗಿತ್ತು. ಗಣತಿ ಬಗ್ಗೆ ಅನೇಕ ಮಠಾಧೀಶರು ವರಿಷ್ಠರನ್ನು ಕೂಡ ಭೇಟಿಯಾಗಿದ್ರು. ಅಪಸ್ವರ ಬರಬಾರದು ಅನ್ನುವಂತಹ ಉದ್ದೇಶದಿಂದ ಮತ್ತೆ ಜಾತಿ ಗಣತಿಗೆ ಈಗ ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ ಜಾತಿ ಗಣತಿ ಸಮೀಕ್ಷೆ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ ಅಂತ ಒಂದು ಕಡೆ ಡಿ ಕೆ ಶಿವಕುಮಾರ್ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲೇ ಸುಮಾರು ನೂರು ಕೋಟಿಗಿಂತ ಹೆಚ್ಚು ಖರ್ಚಾಗಿದೆ ಈ ಜ ವರದಿ ರೆಡಿ ಮಾಡಲಿಕ್ಕೆ. ಈಗ ಎಷ್ಟು ಖರ್ಚಾಗ್ತದೆ, ಜನರ ತೆರಿಗೆ ದುಡ್ಡನ್ನು ಎಷ್ಟು ಖರ್ಚು ಮಾಡ್ತಾರೆ ಇವಾಗ, ಇದ್ರ ಬಗ್ಗೆನೂ ಒಂದು ಸ್ಪಷ್ಟನೆಯನ್ನು ಕೊಡಬೇಕಾಗ್ತದೆ. ಯಾಕಂದ್ರೆ ಈ ಒಳ ಮೀಸಲಾತಿ ಒಂದು ವರದಿ ರೆಡಿ ಮಾಡ್ತೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ರು, ಅದಕ್ಕೂ ಕೂಡ ಸಾಕಷ್ಟು ಖರ್ಚಾಗ್ತದೆ, ನೂರು ಕೋಟಿಗಿಂತ ಜಾಸ್ತಿ ಆಗ್ತದೆ ಅಂತ ಮಾದೇವಪ್ಪ ಅವರೇ ಹೇಳಿದ್ರು. ಒಂದು ಕಡೆ ಈಗ ಜಾತಿ ಜನಗಣತಿ ವಿಚಾರಕ್ಕೆ ಸಾಕಷ್ಟು ಅಪಸ್ವರಗಳು ಕೂಡ ಎದ್ದಿದ್ದಾವೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಪರವಾಗಿ ಸಾಕಷ್ಟು ಸಮುದಾಯದವರು ಕೂಡ ನಿಂತಿದ್ದಾರೆ. ಜೂನ್ ಹನ್ನೆರಡನೇ ತಾರೀಕು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಸಿಎಂ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಇರೋದ್ರಿಂದ ಅವತ್ತು ಯಾವ ನಿರ್ಧಾರಕ್ಕೆ ಬರ್ತಾರೆ, ಜಾತಿ ಗಣತಿ ವಿಚಾರದ ಬಗ್ಗೆ ಸಂಪುಟದಲ್ಲಿ ಚರ್ಚೆ ಸಹಜವಾಗಿ ಆಗೇ ಆಗುತ್ತೆ. ಇನ್ನು ಕಾಲ್ತುಳಿತ ದುರಂತ ವಿಚಾರದ ಬಗ್ಗೆಯೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಅಧಿಕಾರಿಗಳ ಅಮಾನತು ಕೂಡ ಮಾಡಿದೆ ಸರ್ಕಾರ, ಇದಕ್ಕೂ ಸಹಜವಾಗಿ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಇನ್ನು ಸದನದಲ್ಲೂ ಕೂಡ ಕೇಳ್ಬೋದು ಬಿ ಜೆ ಪಿಯವರು. ಒಂದು ಕಡೆ C M D C M ಈ ವಿಚಾರದ ಬಗ್ಗೆ ಸಾಕಷ್ಟು ಟೆನ್ಷನ್ ಅಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಪ್ರಕರಣದ ಹೊಣೆ ಹೊತ್ತು ರಾಜೀನಾಮೆ ನೀಡಲಿಕ್ಕೂ ಒಂದು ಕಡೆ ಪಟ್ಟನ್ನು ಹಿಡಿಬಹುದು. ಹೀಗಾಗಿ ವಿಶೇಷ ಸಂಪುಟ ಸಭೆಯನ್ನ ಸಿ ಎಂ ಸಿದ್ದರಾಮಯ್ಯ ಕರೆದಿದ್ದಾರೆ.
ಒಂದು ಕಡೆ ಬಿ ಜೆ ಪಿಯವ್ರು ಹೇಳ್ತಾರೆ ಕಾ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪೊಲೀಸ್ನವರ ತಲೆದಂಡ ಮಾಡಿದ್ರು, ಆದರೆ ಇದರ ನಿಜವಾದ ಆರೋಪ ಸ್ಥಾನದಲ್ಲಿದ್ದಂಥವ್ರು ನಿಜವಾದ ಅಪರಾಧಿಗಳು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ನಿಜವಾಗ್ಲೂ ರಾಜೀನಾಮೆ ಕೊಡಬೇಕಾಗಿದ್ದು ಈ ಮೂರು ಜನ. ಪೊಲೀಸ್ನವರ ತಲೆದಂಡ ಆಗಿದೆ, ಇದು ಕಾನೂನು ಸುವ್ಯವಸ್ಥೆ ಸರಿಯಾದಂತಹ ನಿಟ್ಟಿನಲ್ಲಿ ಕಾಪಾಡ್ತಾ ಇದ್ದಂಥ ಪೊಲೀಸ್ನವರಿಗೆ ನೀವು ಸಸ್ಪೆಂಡ್ ಮಾಡಿದ್ದೀರಾ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಒಂದು ಕಡೆ ಬಿ ಜೆ ಪಿಯವರು ಪ್ರಶ್ನೆ ಮಾಡ್ತಾ ಇದ್ರು. ಮತ್ತೊಂದು ಕಡೆ ವಿಧಾನಸೌಧದ ಮುಂಭಾಗದ ಕಾರ್ಯಕ್ರಮ ಖಾಸಗಿ ಸಂಸ್ಥೆಯವರು ಮಾಡೋಕ್ಕಾಗಲ್ಲ, ಪೊಲೀಸ್ನವರು ಒಪ್ಪಿಗೆಯೂ ಕೂಡ ಇರಲಿಲ್ಲ ಅನ್ನುವಂತಹ ಅಸ್ತ್ರವನ್ನೇ ಈಗ ಕಾಂಗ್ರೆಸ್ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕೊಲೀಗ್ ಮಹೇಶ್ ಈಗ ಸಂಪರ್ಕಕ್ಕೆ ಬಂದಿದ್ದಾರೆ. ಮಹೇಶ್, ಇಲ್ಲಿ ಬಹಳ ಮುಖ್ಯವಾಗಿ ಜಾತಿ ಜನಗಣತಿ, ಕಾಲ್ತುಳಿತ ಪ್ರಕರಣ, ಅದ್ರ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ಇರ್ಬೋದು, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು ಜೂನ್ ಹನ್ನೆರಡನೇ ತಾರೀಕು ಮೀಟಿಂಗ್ ಆಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ಬಿಜೆಪಿಯವರ ಬಾಯಿಯನ್ನ ಕಟ್ಟೆ ಹಾಕಬೇಕು, ಆ ನಿಟ್ಟಿನಲ್ಲಿ ಏನೇನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಈ ಜಾತಿ ಗಣತಿ ಅನ್ನೋದು ನಾವೇ ಮಾಡ್ತೀವಿ ಅಂತ ಕೇಂದ್ರವೇ ಹೇಳಿತ್ತು, ಆದ್ರೂ ಕೂಡ ಇವರು ಜಾತಿ ಗಣತಿ ವರದಿ ಮತ್ತೆ ರೆಡಿ ಮಾಡ್ಲಿಕ್ಕೆ ಮುಂದಾಗ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಮಹೇಶ್?
ಸಚಿನ್, ಮುಖ್ಯವಾಗಿ ನೋಡಿ, ಈ ಬಾರಿಯ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಅಂಗಳದಲ್ಲಿ ಯಾರ ಕೈ ಮೇಲಾಗಿದೆ ಅನ್ನುವ ಪ್ರಶ್ನೆಗೆ ಉತ್ತರ ಡಿ ಕೆ ಶಿವಕುಮಾರ್ ಅವರ ಕೈ ಮೇಲುಗೈಯಾಗಿರುವಂಥದ್ದು. D C M D K Shivakumar ಅವರಿಗೆ ಹಿನ್ನಡೆಯಾಗಿದೆ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡಿ, ನಿನ್ನೆ ಮೊನ್ನೆಯವರೆಗೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಮಾಡಿಸಿದಂತಹ ಜಾತಿ ಗಣತಿಗೆ ಪರ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಕೂಡ ಬೆಂಬಲವಾಗಿ ನಿಂತಿದ್ರು. ಶತಾಯಗತಾಯ ಈ ವರದಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ರು ರಾಹುಲ್ ಗಾಂಧಿ ಅವರ ಆದಿಯಾಗಿ. ಅಂದ್ರೆ ನಿನ್ನೆವರೆಗೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಬೆನ್ನಿಗಿದ್ದಂತಹ ಹೈಕಮಾಂಡ್ ಇವತ್ತು ಏಕಾಏಕಿಯಾಗಿ ಯೂಟರ್ನ್ ಹೊಡೆದಿದೆ. D C M D K Shivakumar ಅವರು ಒಂದು ವಾದವನ್ನ ಏನ್ ಮಂಡಿಸ್ತಾ ಇದ್ರು, ಈ ಹಿಂದೆ ಮಾಡಿದಂತಹ ಸಮೀಕ್ಷೆ ಅಂದ್ರೆ ಜಾತಿ ಗಣತಿ ಇದು ಅವೈಜ್ಞ ಅವೈಜ್ಞಾನಿಕವಾಗಿದೆ ಅನ್ನುವ ಸಮೀಕ್ಷೆ, ಈ ಅವೈಜ್ಞಾನಿಕವಾಗಿದೆ ಅನ್ನುವ ವಾದವನ್ನ ಕಾಂಗ್ರೆಸ್ ಈಗ ಒಪ್ಪಿಗೆ ಕೊಟ್ಟಿರುವಂತದ್ದು. ಜೊತೆಗೆ ಹೊಸದಾಗಿ ಒಂದು ಸಮೀಕ್ಷೆಯನ್ನ ಮಾಡಿ ಅಂತ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಲ್ಲಿಗೆ ಒಂದು ಕ್ಲಿಯರ್ ಕಟ್ ಆಗಿ ಗೊತ್ತಾಗಿರುವಂತದ್ದು ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿದೆ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈಗ ಏಕಾಏಕಿಯಾಗಿ ಜಾತಿ ಗಣತಿ ವಿಚಾರ ಮುನ್ನೆಲೆಗೆ ಬಂದಿದೆ? ಜೊತೆಗೆ D C M D K Shivakumar ಅವರ ವಾದ ಏನಾಗಿತ್ತು, ಸಿಎಂ ಸಿದ್ದರಾಮಯ್ಯನವರ ವಾದ ಏನಾಗಿತ್ತು ಅಂತ ಹೇಳಿದ್ರೆ, ನೋಡಿ, ಎಲ್ಲರಿಗೂ ಗೊತ್ತಿರೋ ವಿಚಾರ, ಕಾಲ್ತುಳಿತದಿಂದಾಗಿ ಸರ್ಕಾರಕ್ಕೆ ಡ್ಯಾಮೇಜ್ ಉಂಟಾಗಿದೆ. ಈ ಆಗಿರುವಂತಹ ಡ್ಯಾಮೇಜ್ ಅನ್ನ ಮರೆಸಬೇಕು ಅಥವಾ ಈ ಇಶ್ಯೂವನ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಈಗ ಹೊಸ ವಿಚಾರ ಬೇಕಾಗಿರುತ್ತೆ ಸರ್ಕಾರಕ್ಕೆ. ಹೀಗಾಗಿ ಏನಾದರೂ ಜಾತಿ ಗಣತಿ ವಿಚಾರವನ್ನ ಮುನ್ನೆಲೆಗೆ ತಂದಿದ್ಯಾ ಗೊತ್ತಿಲ್ಲ. ಬಟ್ ಜೂನ್ ಹನ್ನೆರಡನೇ ತಾರೀಕು ಒಂದು ಸಚಿವ ಸಂಪುಟ ಸಭೆ ಇತ್ತು. ಆ ಸಭೆಯಲ್ಲಿ ಮುಖ್ಯ ಅಜೆಂಡಾ ಏನಾಗಿತ್ತು, ಜಾತಿ ಗಣತಿಯನ್ನ ಮಂಡನೆ ಮಂಡನೆ ಆಗಿದೆ, ಈಗಾಗಲೇ ಜಾರಿ ಮಾಡಬೇಕಾ ಬೇಡವಾ ಅಂತ ಹೇಳಿ. ಬಟ್ ಕೆ ಸಿ ವೇಣುಗೋಪಾಲ್ ಅವರು ಹೇಳ್ತಾ ಇದ್ರು, ಇಲ್ಲ ಜಾತಿ ಗಣತಿಯನ್ನ ಅಂದ್ರೆ ಈ ಹಿಂದೆ ನಡೆದಂತಹ ಜಾತಿ ಗಣತಿಯನ್ನ ನಾವು ಒಪ್ಕೋತಾ ಇದ್ದೀವಿ, ಬಟ್ ಹೊಸದಾಗಿ ಒಂದು ಸರ್ವೆಯನ್ನ ಮಾಡಿಸ್ತೀವಿ, ಅದು ಕೂಡ ತೊಂಬತ್ತು ದಿನಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರುವಂಥದ್ದು. ನಾವು ಆರಂಭದಿಂದಲೂ ಕೂಡ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಒಂದು ರೀತಿಯಾಗಿ ದ್ವಂದ್ವದ ವಾತಾವರಣ ಇತ್ತು. ರಾಹುಲ್ ಗಾಂಧಿ ಅವರು ಜಾತಿ ಗಣತಿಯ ಪರವಾಗಿದ್ರು, ಸಿಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ರು. ಬಟ್ ಇವತ್ತು ನಡೆದಂತಹ ಕಾಂಗ್ರೆಸ್ ವರಿಷ್ಠರ ಮೀಟಿಂಗ್ ಅಲ್ಲಿ ಒಂದು ಸ್ಪಷ್ಟವಾಗಿ ಗೊತ್ತಾಗಿರುವಂತದ್ದು, ಈ ಜಾತಿ ಗಣತಿ ವಿಚಾರವನ್ನ ಜೂನ್ ಹನ್ನೆರಡನೇ ತಾರೀಕು ನಾವು ಚರ್ಚೆ ಮಾಡಿದ್ರೂ ಕೂಡ ಇದನ್ನ ಒಪ್ಕೋಬಾರ್ದು, ಅಂಗೀಕಾರ ಮಾಡಬಾರ್ದು. ಅದರ ಬದಲಿಗೆ ಹೊಸ ಜಾತಿ ಜಾತಿ ಗಣತಿಯ ಸಮೀಕ್ಷೆಯನ್ನ ಮಾಡಿಸಬೇಕು ಅಂತ ಹೇಳ್ತಿರುವಂಥದ್ದು. ಹಾಗಾದ್ರೆ ಇದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಲೋಕಲ್ ಬಾಡಿ ಎಲೆಕ್ಷನ್ ಬರುತ್ತೆ, ಅಂದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುತ್ತೆ. ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪೆಟ್ಟಾಗುವ ಸಾಧ್ಯತೆ ಇರುವಂಥದ್ದು. If in case ಏನಾದರೂ ಜಾತಿ ಗಣತಿ ವರದಿಯನ್ನ ಅಂಗೀಕಾರ ಮಾಡಿದ್ದೇ ಆದಲ್ಲಿ ಪ್ರಬಲ ಸಮುದಾಯಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಪ್ರಬಲ ಸಮುದಾಯಗಳ ರಾಜ ನಾಯಕರು ಕೂಡ, ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂಬತ್ತು ಸಚ ಹದಿನಾಲ್ಕು ಸಚಿವರು ಪ್ರಬಲ ಸಮುದಾಯಗಳು, ಲಿಂಗಾಯತ ಒಕ್ಕಲಿಗ ಸಮುದಾಯದ ಹದಿನಾಲ್ಕು ಸಚಿವರಿದ್ದಾರೆ. ಅವರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಅಹಿಂದ ಸಮುದಾಯದ ನಾಯಕರು, ಅಂದ್ರೆ ಅಹಿಂದ ಸಮುದಾಯದ ಸಚಿವರು ಹತ್ತೊಂಬತ್ತು ಜನ ಇದ್ದಾರೆ. ಒಂದು ಕಡೆ ಹದಿನಾಲ್ಕು ಜನ, ಮತ್ತೊಂದು ಕಡೆ ಹತ್ತೊಂಬತ್ತು ಜನ. ಈಗ ಪ್ರಬಲವಾಗಿ ಇರುವಂತಹ ಸಮುದಾಯಗಳ ಸಂಖ್ಯೆಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಒಂದು ಲಿಂಗಾಯತ ಸಮುದಾಯ ಮತ್ತೊಂದು ಒಕ್ಕಲಿಗ ಸಮುದಾಯ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದು ಕೂಡ ಪಕ್ಷಾತೀತವಾಗಿ. ಈ ರೀತಿಯ ವಿರೋಧ ಇದ್ದಂತಹ ಸಂದರ್ಭದಲ್ಲಿ ನಾವು ನೆಕ್ಸ್ಟ್ ನೆಕ್ಸ್ಟ್ ಬರುವಂತಹ ಲೋಕಲ್ ಬಾಡಿ ಎಲೆಕ್ಷನ್ಗೆ ಹೋದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಹೀಗಾಗಿ ತಕ್ಷಣಕ್ಕೆ ಜಾತಿ ಗಣತಿ ವರದಿಯನ್ನ ಅಂಗೀಕಾರ ಮಾಡೋದು ಬೇಡ, ಅಂದ್ರೆ ಈಗ ಬಂದಿರುವಂತಹ ವರದಿಯನ್ನ ಒಪ್ಕೋತೀವಿ ಬಟ್ ಅಂಗೀಕಾರ ಮಾಡಲ್ಲ, ಹೊಸದಾಗಿ ಒಂದು ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಈ ರೀತಿಯ ಒಂದು ತಂತ್ರಗಾರಿಕೆ ಮುಂದಾಗಿರುವಂಥದ್ದು ಸಚಿನ್.
ಓಕೆ, ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಕೇಂದ್ರವೇ ಸ್ಪಷ್ಟವಾಗಿ ಎಲ್ಲ ರಾಜ್ಯಗಳಿಗೂ ಸೂಚನೆಯನ್ನು ಕೊಟ್ಟಿದೆ, ಜಾತಿ ಗಣತಿ ಜೊತೆಗೆ ಜನಗಣತಿ ಈ ಎರಡನ್ನೂ ಕೂಡ ನಾವೇ ವರದಿಯನ್ನು ರೆಡಿ ಮಾಡ್ತೀವಿ, ಯಾವ ರಾಜ್ಯವೂ ಕೂಡ ರಿಸ್ಕ್ ರಿಸ್ಕ್ ತಗೊಳ್ಳೋದು ಬೇಡ ಅಂತ. ಆದರೂ ಕೂಡ ಕರ್ನಾಟಕ ಸರ್ಕಾರ ಏನೋ ಸ್ಪೆಷಲ್ ಅನ್ನೋ ರೀತಿಯಲ್ಲಿ ಈಗ ಈ ಜಾತಿ ಗಣತಿ ವರದಿಯನ್ನು ಮಾಡ್ತೀವಿ, ವರದಿ ಮಂಡನೆ ಮಾಡ್ತೀವಿ ಅಂತ ಒಂದು ಕಡೆ ಹೋಗ್ತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ. ಜೂನ್ ಹನ್ನೆರಡನೇ ತಾರೀಕು ಮಹತ್ವದ ಮೀಟಿಂಗ್ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.